ಯಾರು ತುಗುಸ್ಬೇಡ್ರಿ ಹಿಂದೆ, ದಯವಿಟ್ಟು ಹಿಂಸರ್ಸಪ್ಪ ರಘು, ಹಿಂಸರ್ಸ್ರಿ
ಗೊತ್ತೈತೆ ಅವಳು ಸೆಲ್ಫಿ ತಗೊಂಡು ಆಗಳೆ.
ಹಿಂಸರ್ರಿ ತಮ್ಮ, ಹಿಂಸರ್ರಿ ಬನ್ನಿ. ಈಗ ಜೋರಾದ ಚಪ್ಪಾಳೆ. ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ವೇದಿಕೆ ಮೇಲೆ ಇದ್ದವ್ರು ಗುದ್ದಾಡ್ಬೇಡ್ರಿ. ಈಗ ಶಿವಣ್ಣ ಮಾತಾಡ್ತಾರ, ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ಹಿಂದ ಹಣ ಭಾಳ ದುಗ್ಸಾಡತ್ತಾರ ನಿಮ್ಮ ಸೆಕ್ಯೂರಿಟಿಗೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬರೋಣ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಏನ ಅದು ಕೊಡಕ್ಕಿರಿ ಫಸ್ಟ್ ನಾವು ಮಾತಾಡೋಣ ಕೇಳಿ. ಅವರು ಕುಂತ ಕೊಡ್ಬೇಕಂತ ಆಮೇಲೆ ಕೊಡಕ್ ಹೇಳಿ. ಇವ ನಿಮ್ ನೋಡ್ದೆ ಕುಂತ ತಿಂದಂಗ ಆಯ್ತು ಬಿಡಿ. ಬಹಳ ಖುಷಿ ಆಯ್ತು. ಇವತ್ತೇನ್ ನಮ್ಮ ಗೀತಾ ಪಿಕ್ಚರ್ಸ್ ಇಂದ ವೇದ ಆದ್ಮೇಲೆ ಇದು ಎರಡನೇ ಚಿತ್ರ bhairatti ranagal. ನೀವು ತುಂಬಾ ಮೆಚ್ಚಿದಂತ ಪಾತ್ರ ಮಫ್ತಿಲಿ, ಅದ ಪ್ರೀಕ್ವೆಲ್ ಇದು bhairatti ranagal. ಇವತ್ ನೋಡಿ ಇಷ್ಟು ಮಟ್ಟಿಗೆ ಮೆಚ್ಚಿದ್ರ ಅಂದ್ರೆ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಒಂದು ಧನ್ಯವಾದ ಹೇಳೋಣ ಅಂತ ನಾವೆಲ್ಲರೂ ಬಂದಿದ್ದೀವಿ. ಸ್ವಲ್ಪ ಲೇಟಾಗಿ ಬಂದು, ಯಾಕಂದ್ರೆ ನಾವು ಸಿರ್ಸಿಲ್ ಒಂದು ಮದುವೆ ಮುಗಿಸ್ಕೊಂಡ್ ಬರ್ಬೇಕಾಗಿತ್ತು, ಅದಕ್ಕೆ ತಡವಾಗಿ ಬಂದು, ಅದಕ್ಕೆ ದಯವಿಟ್ಟು ಕ್ಷಮೆ ಇರ್ಲಿ. ನಮ್ಮ ನಿಜ ಹುಬ್ಳಿಯೇ ನಮ್ಗೆ ಒಂದ್ಸಲ ಯಾವಾಗ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಒಂದು ಬಾಂಧವ್ಯ ಇದೆ ಹುಬ್ಳಿ ಜೊತೆ. ಯಾಕಂದ್ರೆ ಅಪ್ಪಾಜಿಯವ್ರ ತಾಯಿ ಅಂದ್ರೆ ಇಲ್ಲೇ ನಾವು ಬೆಳೆದಿದ್ದು, ಇಲ್ಲಿ ಸಿದ್ದಾರೂಢ ಮಠದಲ್ಲಿ. ಆದ್ರಿಂದ ಒಂದ್ ಬಾಂಧವ್ಯ ಹುಬ್ಳಿಗೆ ನಮ್ಗಿದೆ ಯಾವಾಗ್ಲೂ. ಇಷ್ಟು ಹೇಳ್ತಾ ನೀವೆಲ್ಲರೂ ಮೆಚ್ಚಿ ಅನಿಸಿದ್ದಕ್ಕೆ bhairatti ranagal ತುಂಬಾ thanks. ಹಾಗೂ ಇನ್ ಮುಂದೆ ಏನೇನ್ ಪಿಕ್ಚರ್ ಮಾಡಿದ್ರು ಗೀತಾ ಪಿಕ್ಚರ್ಸ್ ಒಂದು ಒಳ್ಳೆ ಉತ್ತಮ ಸಿನಿಮಾ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ನಿಮಗೆ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.